Hi friends, welcome back to our YouTube channel.
YouTube channel ಅಂತ ನಾಲ್ಕೈದು ಸಲನೇ ಅದನ್ನೇ ಹೇಳುದು.
ಇಲ್ಲ, ಇದೇ ಆಗ್ಬೋದು ಫಸ್ಟ್ ಇದೆ ಬರೋ. Hello friends, welcome back to our YouTube channel.
Friends, welcome back to YouTube channel.
ನಮ್ಮಲ್ಲಿ ಇವತ್ತು ಎಂತ ಸ್ಪೆಷಲ್ ಅಂದರೆ ಈರೋಳು.
ಎಂತ ನನ್ನ ವಾಯ್ಸ್ ಎಲ್ಲ ಹೋಗಿದೆ ಐಸ್ ಕ್ರೀಮ್ ತಿಂದು. ಅಪ್ಪ ತಂದ ಸ್ಟ್ರಾಬೆರಿ ಐಸ್ ಕ್ರೀಮ್ ಅನ್ನು ತಿಂದು ತಿಂದು ಎರಡು ಮೂರು ಸಲ ತಿಂದೆ. ಈಗ ನಂಗೆ ಶೀತ ಶುರು ಆಯಿತು ಫ್ರೆಂಡ್ಸ್, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆಗುದು ಈ ಶೆಕೆಗೂ ಕೂಡ ಅದು ಹೇಗೆ ಐಸ್ ಕ್ರೀಮ್ ತಿಂದಾಗೆಲ್ಲ ಶೀತ ಆಗ್ತದೆ ಅಂತ.
ಅದು ಹಾಗೆ ವೆದರ್ ಚೇಂಜ್ ಆಗುವಾಗ ತಲೆ
ಪ್ಲೇಟ್ ಪ್ಲೇಟ್ ಇಡು. ಮೈನಾಕ ಮಾಡ್ತಿದ್ದೆ ನೋಡಲಿ.
ಚಿ ಜ್ವರ ಬತ್ತನೆ ಹಿಡ್ಕೊಂಡು ನಾನು.
ನನಗೆ ಕೂಡ ಫ್ರೆಂಡ್ಸ್, ನನಗೆ ಓದಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ಎಕ್ಸಾಮು ನನಗೆ ಟೆನ್ನಿಗೆ
ನಾನು ನನಗೆ ಓದಿಯಾಗಿ
ಉದಾಸೀನ ಆಪುಂಡು.
ಒಂದು ಉದಾಸೀನ ಅವನೇ ಮುಖ ಕುಲೊಂದು ಓದ ಮೊಬೈಲ್ ಬರಿಕಿದ್ದು
ನನಗೆ ಅಪ್ಪ ಮೊಬೈಲ್ ತೆಗೆದು ಕೊಡದಿರ್ತಿದ್ರೆ ಎಲ್ಲ ಸರಿ ಇರ್ತಿತ್ತು ಫ್ರೆಂಡ್ಸ್.
ನೀ ಕೇಳ್ತಿರೋದಿದ್ರೆ ಸರಿ ಇರ್ತಿತ್ತು, ನಿಮಗೆ ಬೋದೆ ಇಲ್ವಾ? ಹಾಯ್ ಕಾಜಾ, ಹಾಯ್ ಹೇಳು. ಹಾಯ್ ಎಲ್ಲರೂ. ಫೋರ್ ಕೆಗೆ ಈಗ ಫೈವ್ ಕೆ ಆಗ್ತಾ ಉಂಟು ಬಂತು ಫ್ರೆಂಡ್ಸ್, ಫೋರ್ ಪಾಯಿಂಟ್ ಫೈವ್ ಆಯಿತು.
ಹೌದು, ಫೋರ್ ಪಾಯಿಂಟ್ ಫೈವ್ ಅಲ್ಲ, ಫೋರ್ ಪಾಯಿಂಟ್ ಏಯ್ಟ್ ಆಯ್ತು.
ಎಲ್ಲರೂ ವಿಶ್ ಮಾಡಿದ್ರಿ. ಹಾಂ ಹಾಂ ಫೋರ್ ಪಾಯಿಂಟ್ ಏಯ್ಟ್ ಕೆ ಆಯಿತು. ಎಲ್ಲರೂ ವಿಶ್ ಮಾಡಿದ್ರಿ, ತುಂಬ ಹೃದಯದ ಧನ್ಯವಾದಗಳು.
ಇನ್ನು ನೆಕ್ಸ್ಟ್ ಫೈವ್ ಕೆಗೆ ಕೂಡ ವಿಶ್ ಮಾಡಬೇಕು.
ಹಾಂ
ತುಂಬ thank you. ಎಂತ ಧನ್ಯವಾದ ಅಲ್ಲ, ತುಂಬ ಧನ್ಯವಾದ ನೀವು ನಮಗೆ ನಮಗೆ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ.
ಧನ್ಯವಾದಗಳು. ಹ್ಞೂ
ಆ ನಿಮಗೆ ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್, ನನ್ನ ಕೂದಲೆಲ್ಲ ಹಾಳಾಗ್ತಾ ಬಂದಿದೆ. ಸೊ ನನಗೆ ಏನಾದರೂ ಒಂದು ಹೋಮ್ ರೆಮಿಡಿ ಹೇಳಿಕೊಡಿ ಫ್ರೆಂಡ್ಸ್, ಹೇಳಬೇಕು ನೀವು.
ಚಂದ ಉಂಟು,
ಇಲ್ಲ ಹಾಳಾಗಿದೆ, ಪಿಂಟೆ ಕಟ್ಟಿದೆ ಫ್ರೆಂಡ್ಸ್, ಪಿಂಟೆ ಪಿಂಟೆ ಆಗಿದೆ, ಕೂದಲೆಲ್ಲ ಸಪುರ ಸಪುರ ಆಗಿದೆ, ಎಲ್ಲ ಕೂದಲು ಉದುರ್ತದೆ.
ಚೆನ್ನಾಗಿರ್ಬೇಕು, ನನ್ನ ಸಹ ಹಾಗೆ ಆಯಿತು.
ಸೊ ಅದಕ್ಕೊಂದು ಒಳ್ಳೆ ಮೆಡಿಸಿನ್ ಹೇಳಿ ವರ್ಕ್ ಆಗುವಂಥದ್ದು. ನನಗೆ ಮನೆ ಮದ್ದು ಬೇ
ಅಲ್ಲೇ ಮಾಡಿ ಕಾಜಾವು.
ಹ್ಞೂ
ಮನೆ ಮದ್ದು ಬೇಕಾದ್ದು, ಮತ್ತೆ ಹೊರಗಡೆದ್ದೆಲ್ಲ ನೀವು ಹೇಳಬೇಡಿ, ಅದು ನನಗೆ ಇಷ್ಟ ಇಲ್ಲ, ಅದು ಡ್ಯಾಮೇಜ್ ಆಗ್ತದೆ, ಇನ್ನ ಡ್ಯಾಮೇಜ್ ಆಗ್ತದೆ.
ಅಷ್ಟೇ ಫ್ರೆಂಡ್ಸ್, ಅಷ್ಟೇ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ನಿಮಗೆ ಹೇಗೆ ತಿನ್ನುವುದು ಅಂತ ಹೇಳಿಕೊಡ್ತೇನೆ. ಫಸ್ಟಿಗೆ ಈ ಥರ ಅದರ ಸಿಪ್ಪೆಯನ್ನು ತೆಗಿಬೇಕು ನೀಟಾಗಿ. ನಿಮಗೆ ಕೊಡುವುದಿಲ್ಲ, ನಾನೇ ತಿನ್ನುವುದು ಇದನ್ನು.
ಆಯಿತು.
ಹೀಗೆ ಹೀಗೆ ಚೋಳಿ ತೆಗಿಬೇಕು. ಆ್ಯಂಡ್ ಇದು ಕೆಲವೊಂದು ಸಲ ಚೋಳಿ ತೆಗಿಲಿಕ್ಕೆ ಚಂದ ಬರುವುದಿಲ್ಲ.
ಚಿಪ್ಪೆ.
ಹಾಂ, ಸಿಪ್ಪೆ ತೆಗಿಲಿಕ್ಕೆ ಅದು ಬರುವುದಿಲ್ಲ ಕೆಲವೊಂದು ಸಲ, ಬಟ್ ಕೆಲವೊಂದು ಸಲ ಬರ್ತದೆ, ಆಯಿತಾ? ಈಗ ಮತ್ತೆ ಇದನ್ನು ಹೀಗೆ ತೆಗಿಬೇಕು. ಮತ್ತೆ
ಹಾಂ, ಮತ್ತೆ ಒಬ್ಬರು ಕಮೆಂಟ್ ಹಾಕಿದ್ದೆ ಫ್ರೆಂಡ್ಸ್, ನೀವೇ ಓದೋದಿಲ್ವ, ಯಾವಾಗಲೂ ವೀಡಿಯೋ ಮಾಡಿಕೊಂಡಿರ್ತೀರಾ ಅಂತ. ನಾವು ಒಂದು ವಾರದಲ್ಲಿ ಆಗುವ ವೀಡಿಯೋನು ಹಾಕೋದು ಫ್ರೆಂಡ್ಸ್, ಇಪ್ಪತ್ನಾಲ್ಕು ಗಂಟೆ ನಾವು ವೀಡಿಯೋ ಮಾಡಿಕೊಂಡು ಕೂರುದಿಲ್ಲ,
ಹೌದು, ನೀವು ಎಂತ ನಮ್ಮ ವಿಡಿಯೋದಲ್ಲಿ ನೋಡುದು ಏಳು ನಿಮಿಷ, ದಿನದಲ್ಲಿ ಎಷ್ಟು ನಿಮ್ ಎಷ್ಟು ಇದು ಉಂಟು ಫ್ರೆಂಡ್ಸ್, ಗಂಟೆ ಉಂಟು ಇಪ್ಪತ್ನಾಲ್ಕು ಇಲ್ವಾ?
ಗಂಟೆ ಇರ್ತದೆ.
ನಾವು ಹಾಕುದು ಏಳು ನಿಮಿಷ, ಅದರಲ್ಲಿ ಓದುದಿಲ್ವಾ ನಾವು?
ಅದು ಸಹ ಏಳು ದಿನದ್ದು.
ಹೌದು, ಏಳು ದಿನದು. ಹಾಗಂತ ದಿನದ ಇಪ್ಪತ್ನಾಲ್ಕು ಗಂಟೆ ಸಹ ನಾವು ಓದುದಿಲ್ಲ. ಆ, ಒಂದು ಏಳು ಗಂಟೆ ನಿದ್ದೆಗೆ ಹಾಕುವ, ಏಳು ಗಂಟೆ ನಿದ್ದೆಗೆ ಹಾಕುವ, ಅದರಲ್ಲಿ ಇಪ್ಪತ್ನಾಲ್ಕು ಗಂಟೆ ಸಹ ನಮಗೆ ಓದ್ಲಿಕ್ಕಾಗುಲ್ಲ. ಸೊ ಏಳು ಗಂಟೆ ಅದಕ್ಕೆ ನಿದ್ದೆಗಂದ್ರೆ ಸ್ನಾನ ತಿಂಡಿ ಅದು ಇದು ಮೊಬೈಲ್ ಒತ್ತುದು ಇದು ಇದು ಎಲ್ಲ, ಇದಕ್ಕೆಲ್ಲ ಮೂರು ಗಂಟೆ ತಗೊಳ್ಳುವ.
ಮತ್ತೆ ಸ್ನಾನ ತಿಂಡಿ ಎರಡು ಗಂಟೆ ಹೋಗ್ಲಿ.
ಹ್ಞೂ
ಮೂರು ಗಂಟೆ ಎಲ್ಲ ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ ಎಲ್ಲ ಸೇರಿಸಿ ಮೊಬೈಲ್ಸ್ ಓದ್ತುದು ಸೇರಿ ಮೂರು ಗಂಟೆ.
ಹ್ಞೂ
ಮತ್ತೆ ಏಳು ನಿಮಿಷ ವ್ಲಾಗಿಗೆ ಹಾಕುವ, ಎರಡು ನಿಮಿಷ ಒಂದು ಗಂಟೆ ಎಡಿಟಿಂಗಿಗೆ ಹಾಕುವ.
ಒಂದು ಗಂಟೆ ಅಂತ ಐದು ನಿಮಿಷ ಸಾಕು ಎಡಿಟ್ ಮಾಡಲಿಕ್ಕೆ.
ಹಾ, ಐದು ನಿಮಿಷ ಎಡಿಟಿಂಗ್ ಬೇಡ, ಅರ್ಧ ಗಂಟೆ ಎಡಿಟಿಂಗಿಗೆ ಅಂತ ಹಾಕುವ.
ಹಾಂ, ಅರ್ಧ ಗಂಟೆ.
ಮತ್ತೆ ತಿನ್ನುದು, ಹಾ ತಿನ್ನುದಾಯ್ತಲ್ಲ, ಇನ್ನು ಓದುದು ಅಷ್ಟರಲ್ಲಿ ಓದುದು, ಹೋಮ್ ವರ್ಕ್ ಅದು ಇದೆಲ್ಲ ಅದ್ರಲ್ಲೇ ಬರ್ತದೆ ಅಷ್ಟೇ ಫ್ರೆಂಡ್ಸ್, ಅಷ್ಟೇ
ಹಾಂ, ಹೇಳು ಕಾಜು.
ಫ್ರೆಂಡ್ಸ್. ಫ್ರೆಂಡ್ಸ್ ನಾಳೆ ನನ್ನ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ, ಇಪ್ಪತ್ತು ವರ್ಷದಲ್ಲ,
ಅಲ್ಲ, ನಂಗೆ ಹದಿನೆಂಟು ಆಗುದು ಮಾರ್ಚ್ ಇಪ್ಪತ್ತಾರಕ್ಕೆ.
ಇಪ್ಪತ್ತು ವರ್ಷ ಹ್ಮ್ ಎಷ್ಟೊಂದು ಇಪ್ಪತ್ತು ವರ್ಷ ಆಗ್ತದೆ ಮದುವೆ ಆಗಿ.
ಇಪ್ಪತ್ತು ವರ್ಷ ಎಂಕಿನ ಮದಿಮೆ ಅದು.
ಅವರಿಗೆ ಸಹ ವಿಶ್ ಮಾಡಿ ಅನ್ಸತಿಂದೆ.
ನಾ ಎರಡು ತಿಂದೆ.
ಸೊ ಇವತ್ತೇನಂದ್ರೆ ನನ್ನ ಅಕ್ಕನೊಟ್ಟಿಗೆ ನಾನು ಮನೆಗೆ ಹೋಗ್ತಿದ್ದೇನೆ. ಈ ಮೊಬೈಲನ್ನು ಇಟ್ಕೊಳ್ಳಿಕ್ಕೂ ನನಗೆ ಭಯ ಆಗ್ತಾ ಉಂಟು.
ಹಾ, ಮೆಲ್ಲ.
ಹಾ, ಈಗ ನಾವು ಹೋಗ್ತಾ ಇದ್ದೇವೆ. ಅಕ್ಕ ಆವಾಗ್ಲಿಂದ ಹೊರ ಹಾಕ್ಲಿಕ್ಕೆ ಶುರು ಮಾಡಿದ್ದಾಳೆ ಫ್ರೆಂಡ್ಸ್. ಯಬ್ಬ, ಇವಳೊಟ್ಟಿಗೆ ಹೋಗ್ಲಿಕ್ಕೂ ನನಗೆ ಹೆದ್ರಿಕೆ. ಅಂದ್ರೆ ಇವತ್ತು ಸ್ಯಾಟರ್ಡೆ ಫ್ರೆಂಡ್ಸ್, ನನ್ನ ಅಪ್ಪನಿಗೆ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ರು ತೀರಿ ಹೋಗಿದ್ರು. ಸೊ ಅಲ್ಲಿ ಅವರ ಶುದ್ಧಕ್ಕೆ ಹೋಗ್ಲಿಕ್ಕಿತ್ತು. ಅದಕ್ಕೆ ನನ್ನ ಅಕ್ಕನ ನಾನು ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು. ನೋಡಿ, ಅವಳು ಗಾಡಿ ಬಿಡ್ತಿದ್ದಾಳೆ, ನಾನು ಹೋಗ್ತಿದ್ದೇನೆ. ಬಿದ್ದರೆ ನೀವೇ ಸಾಕ್ಷಿ.
ಎಂತ ಅಂದ್ರೆ ಪ್ರಾಪ್ತಿ ಅಂತ ಹೇಳಿದ್ದ. ನಾನು ಅಕ್ಕ, ನನ್ನ ಹೆಸರು ಹಿತ, ಅವಳು ಪ್ರಾಪ್ತಿ, ಅವಳ ಹೆಸರು, ಅವಳ ತಂಗಿ, ಅವಳ ಹೆಸರು ಪ್ರಾಪ್ತಿ ಅಂತ. ಅವಳು ಇದು ಎಂತ ಕಾಲು ಮೆಣಸು ಗಳಿಸಿದ್ದಾಳೆ, ಅದನ್ನು ವೀಡಿಯೋ ತೆಗಿಬೇಕಂತ ಅದಕ್ಕೆ ನಾನು ಕರೆದ್ಲು.
ಬೇಗ ಬಾ, ನಿನ್ನಲ್ಲಿ ಮುಖ ಏನ್ ಚಂದ ಕಾಣ್ಲಿಕ್ಕಿಲ್ಲ.
ಅದಕ್ಕೆ ಅದಕ್ಕೆ ಬರ್ತಿದ್ದಾನೆ ಫ್ರೆಂಡ್ಸ್, ಅವಳದು ವೀಡಿಯೋ ತೆಗಿಬೇಕಂತ ಅದಕ್ಕೆ.
ಫ್ರೆಂಡ್ಸ್, ನಾವೆಲ್ಲ ಕೆಲಸ ಮಾಡ್ತಿದ್ದೇವೆ.
ವೆಯ್ಟ್. ಹಾಂ,
ಅಕ್ಕ ಒಬ್ಳೆ ರೂಮಲ್ಲಿ ಕುತ್ಕೊಂಡು ಮೊಬೈಲ್ ಒತ್ತುದೇ ಆಯ್ತು ನನ್ನ ಅಕ್ಕನಿಗೆ. ಆಮೇಲೆ ಇಲ್ಲಿ ಕಷ್ಟಪಟ್ಟು ಅಮ್ಮ ಏನು
ನ ನ ಒಂತೆ ಈಗ ಒಂತೆ ಅದ ಜನ ಗಮ್ಮತ್ತ ಬಿರ್ಕುಜೆ.
ಅಮ್ಮ ಈ ಥರ ಎಲ್ಲ ಮೆಟ್ಟಿರ್ತೇವೆ. ನಿಮಗೆ ಕೊಡುತ್ತೀನಂತೆ ಅಬ್ಬ ಕೈ.
ಒಂಜಿ ಉಂಡು ಬೊಕ್ಕ ಪಕ್ಕ ಅದನ್ನ ಇಲ್ಲ ಪೂರ ಪರ್ಪ ಪಡೆ ಪರ್ಪ ಹೊಡೆದು ಪರ್ಪ ಗಾಳಿ ತಿನ್ನೋಡು ಪೂರ ಅಡಿತು ಇಲ್ಲ ತೀರು. ಮತ್ತು ಒಂಜಿ ಒಂಜಿ ಗಾಳಿ ತೂಪೆ ಬೊಕ್ಕ.
ಎಂತ
I don't know copyrights ಬೀಳ್ತದ ಅಂತ, ಬಟ್ ನಾನು ನಿಮಗೆ ಒಂದು ವಿಡಿಯೋ ತೋರಿಸ್ಬೇಕು ಫ್ರೆಂಡ್ಸ್. ಅದು ಎಕ್ಸಾಕ್ಟ್ಲಿ ನಮ್ಮದೇ, ನಮ್ಮ ಬಗ್ಗೆ ಇರೋದು. ನನ್ನ ಅಕ್ಕನೇ ಕಳಿಸಿದ್ದಾರೆ ರೀಲ್ಸ್, ತೋರಿಸ್ತೇನೆ ಫ್ರೆಂಡ್ಸ್. ಸೌಂಡ್ ಮಾತ್ರ ಮ್ಯೂಟ್, ಎಲ್ಲರಿಗೂ ಕಾಪಿರೈಟ್ಸ್ ಬೀಳ್ತದೆ.
ಅಷ್ಟು ಬೇಗ ಎಂತ ಬೀಳುದಿಲ್ಲ.
ಇದು ಎಕ್ಸಾಕ್ಟ್ಲಿ ನಮ್ಮ ಬಗ್ಗೆ. ನಾವು ನಿಮ್ಮ ಹತ್ರ ಇರುವಾಗ ಇಷ್ಟು ಒಳ್ಳೆ ಅಕ್ಕ ತಂಗಿ ಥರ ಇರ್ತೇವೆ. ವಿಡಿಯೋ ಆಫ್ ಆದ ತಕ್ಷಣ ನಮ್ಮದು ಜಗಳ ಇರ್ತದೆ ಫ್ರೆಂಡ್ಸ್. ಬಟ್ ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕುದಿಲ್ಲ. ಯಾರೊಬ್ರು ಕೇಳಿದ್ರಿ ನಿಮ್ಮ ಫೈಟಿಂಗ್ ವಿಡಿಯೋದು ಇದ್ರೆ ಹಾಕಿ ಅಂತ. ನನ್ನ ಅಮ್ಮ ಫೈಟಿಂಗ್ ವಿಡಿಯೋ ತೆಗಿಬೇಕಷ್ಟೇ. ಮೊನ್ನೆ ಹೇಳ್ತಿದ್ರು ನಾವು ಜಗಳ ಆಡುವ, ಇದನ್ನು ನಿಮ್ಮದೊಂದು ತೆಗೆದು ಹಾಕ್ತೇನೆ ಯೂಟ್ಯೂಬಿಗೆ ಅಂತ
ನಮ್ಮ ಗೊತ್ತಿಲ್ಲ
ಅಷ್ಟೇ.
ಅಮ್ಮಲ ಶಾರ್ಟ್ಸ್
ಅಷ್ಟೇ ಫ್ರೆಂಡ್ಸ್, ಅಷ್ಟೇ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಈ ವಿಡಿಯೋನ ನಾವು ಕಂಟಿನ್ಯೂ ಮಾಡ್ತಾ ಇದ್ದೇವೆ. ನೋಡಿ, ನನ್ನ ಅಕ್ಕ ನಮ್ಮ ನಾಯಿಯೊಟ್ಟಿಗೆ ಆಟಾಡ್ತಿದ್ದಾಳೆ. ಮುಸುಡಿ ಸರಿ ಇಲ್ಲದಿದ್ರು ವಿಡಿಯೋಗೆ ಕಾಣಿಸ್ಕೊಳ್ಳೋದಿಲ್ಲ. ತಿರುಗು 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 ತಿರುಗು. ನೋಡಿ ಫ್ರೆಂಡ್ಸ್, ಇವಳ ಮುಸುಡಿ.
ಚಂದ ಚಂದ ಉಂಟು ಸರ್.
ಯಾ ನಮ್ಮ ಕಾಜ ಇಲ್ಲಿ ಇದ್ದಾನೆ. ಎಲ್ಲ ಅಧಿಕ ಪ್ರಸಂಗ ಕೆಲಸ ಎಲ್ಲ ಮಾಡಲಿಕ್ಕೆ ಬರ್ತದೆ ಫ್ರೆಂಡ್ಸ್ ಅವನಿಗೆ. ಒಳ್ಳೆ ಕೆಲಸ ಒಂದು ಸಹ ಮಾಡುದಿಲ್ಲ ಅಲ್ಲ ಕಾಜೋ? ನೋಡಿ ಅಲ್ಲಿ ನಿಮಗೆ ಕಾಣ್ತದಿಲ್ಲ ನಂಗೆ ಗೊತ್ತಿಲ್ಲ. ನೋಡಿ ಅಲ್ಲಿ ಚೆಪ್ಪು ತಂದು ಹಾಕಿದೆ. ಅಲ್ಲಿ ಡಸ್ಟ್ಬಿನಲ್ಲಿ ಇದ್ದದ್ದೆಂಥದ್ದು ಹಿಡ್ಕೊಂಬಂದಿದೆ. ಅಲ್ಲಿ ಸಹ ಒಂದುಂಟು ಬಟ್ಟೆ. ಓ ಅಲ್ಲಿ ಎಲ್ಲ ಇವನದೇ ಕಿತಾಪತಿ ಫ್ರೆಂಡ್ಸ್. ಒಂದೇ ಒಂದು ಒಳ್ಳೆ ಬುದ್ಧಿ ಕಲ್ತ್ಲಿಲ್ಲ ಇವ. ನಾವು ಹೇಳಿಕೊಟ್ರು ಕಲಿಯುವುದಿಲ್ಲವ ಅಲ್ಲ ಕಾಜೋ? ಈ ವಿಡಿಯೋದಲ್ಲಿ ನಮ್ಮ ಕಾಜ ಚಂದ ಬರ್ತಿಲ್ಲ, ಏನು ಮಾಡೋದು ಗೊತ್ತಿಲ್ಲ.
ಸೊ ಫ್ರೆಂಡ್ಸ್, ನಮಗೆ ಇವತ್ತು ಬೆಳಿಗ್ಗೆ ಎಂತ ಸ್ಪೆಷಲ್ ಅಂದರೆ ಪುಂಡಿ, ನಮ್ಮ ಮಂಗಳೂರು ಸ್ಪೆಷಲ್ ಪುಂಡಿ ಮತ್ತು ಇದು ಅಣಬೆ ಸಾರು.
ಎಂತ ಗೊತ್ತಿಲ್ಲ ಫ್ರೆಂಡ್ಸ್, ನಮ್ಮಲ್ಲಿ ಯಾವಾಗ ನೋಡಿದ್ರು ನಮ್ಮ ಪುಂಡಿಯೇ ಮಾಡೋದು. ಮತ್ತೆಂತ ವಿಡಿಯೋದಲ್ಲಿ ಪುಂಡಿಯೇ ಬರುದು, ಮತ್ತೆಂತ ಬರ್ತದೆ ಅಲ್ಲ ಅಮ್ಮ? ಹೌದು,
ಆದರೂ ನಮ್ಮ ಅಮ್ಮ ಮಾಡುವ ಪುಂಡಿ ಹೀಗೆ ಹೀಗೆ ಇರ್ತದೆ ಫ್ರೆಂಡ್ಸ್.
ಸಖತ್ತಾಗಿರ್ತದೆ. ಬಟ್ ಯಾವಾಗಲೂ ಅದನ್ನೇ ತಿರ್ಲಿಕ್ಕೆ ನಮಗೆ ಅದು ಸಖತ್ತಾಗಿರುವುದಿಲ್ಲ, ಬಡ್ದೋಗಿರ್ತದೆ ಅಷ್ಟೇ.
ಪಲಾವ್, ಕಟ್ ಪೀಸ್, ಪಜೆ ಮಡಿಕೆ, ಹಾಸಿಗೆ ಮಡಿಕೆ, ಅಪ್ಪದ ಹಿಟ್ಟು, ಸೇಮಿಗೆ, ಪಲಾವ್, ನೀರು ದೋಸೆ, ದಪ್ಪ ದೋಸೆ, ಪೆಲಕಾಯಿ ದೋಸೆ
ಎಲ್ಲ ಮಾಡ್ತಾರೆ, ಇದೆಲ್ಲ ಮಾಡುದಿಲ್ಲ, ಅದೆಲ್ಲ ಅಪರೂಪ.
ಅಷ್ಟೇ.
ನಮ್ಮಲ್ಲಿ ವಾರಕ್ಕೆ ಎಂತೆಲ್ಲ ಅಡ್ಡಿ ಆಗ್ತದೆ ಅಂತ ಹೇಳ್ತಾರೆ. ಮಂಡೇ ರೊಟ್ಟಿ, ಮಂಗಳವಾರ ಪುಂಡಿ, ಆಮೇಲೆ ಕೇಳ್ತಾರೆ ಎಂತ ಆಗಬೇಕು ಅಂತ, ಏನ ಕಟ್ ಪೀಸ್ ಮಾಡ್ತಾರೆ. ಆಮೇಲೆ ಆಮೇಲೆ ಇದು ಪಜೆ ಮಡಿಕೆಯ ಹಾಸಿಗೆ ಮಡಿಕೆಯ ಮಾಡ್ತಾರೆ. ಆಯ್ತಾ ಫ್ರೆಂಡ್ಸ್? ಆಮೇಲೆ ದೋಸೆ ಕೇಳ್ತಾರೆ, ನಾವು ಬೇಡ ಅಂತ ಹೇಳ್ತೇವೆ. ಆಮೇಲೆ ವಾಪಸ್ ರೊಟ್ಟಿ ಪುಂಡಿ ಇದುವೇ.
ಅಪ್ಪದ ಹಿಟ್ಟು ಸಹ ಮಾಡ್ತಾರೆ ಆಯ್ತಾ.
ಅಪ್ಪದಿಟ್ಟು ವಾರದಲ್ಲಿ ಪ್ರತಿ ವಾರ ಮಾಡುದಿಲ್ಲ, ಯಾವಾಗಾದ್ರೂ ಒಮ್ಮೆ ಮಾಡುದು. ನಮಿಗೂ ನನ್ನ ಅಮ್ಮನವರಿಗೂ ಜಗಳ. hi friends, ಹೌದು
Friends, next day morning. ಇವತ್ತು ಯಾವ ವಾರಯ?
ಇವತ್ತು ಸೋಮವಾರ.
ಹಾಂ, ಇವತ್ತು ಸೋಮವಾರ, ತಾರೀಕು ಇಪ್ಪತ್ತೈದು.
ಸೋಮವಾರ ನನಗೆ ಶಾಲೆಗೆ ಹೋಗ್ಬೇಕು, ಉದಾಸೀನ ಆಗ್ತದೆ.
ಆ್ಯಂಡ್ ನಾಳೆ shivaratri.
ನನ್ನ ನಾಳೆ ನಾಳೆಲ್ಲ ನಾಡಿದ್ದು ಟ್ವೆಂಟಿ ಸಿಕ್ಸ್
ಹಾಂ, ಟ್ವೆಂಟಿ ಸಿಕ್ಸಿಗೆ ಇವತ್ತು ಟ್ವೆಂಟಿ ಫೋರ್. ಹಾಂ, ಟ್ವೆಂಟಿ ಸಿಕ್ಸಿಗೆ shivaratri ಫ್ರೆಂಡ್ಸ್. ಅಡ್ವಾನ್ಸ್ ಹಾಂ ಹ್ಯಾಪಿ shivaratri. ಈ ವಿಡಿಯೋದಲ್ಲೇ ಬರ್ಬೋದು shivaratri ಸಹ.
ನಾವು shivaratri ಗೆ
ಇಲ್ಲಿ ನೋಡಿ ನಮ್ಮ ಕಾಜು. ಏಯ್.
ಫ್ರೆಂಡ್ಸ್ ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಪಲಾವ್ ಮಾಡಿದರೆ ಹೇಗೆ ಆಗಿದೆ ಅಂತ ತೋರಿಸುವ ಬನ್ನಿ ನಿಮಗೆ ಕೂಡ. ಕಾಜು ಕಿದ್ದೆ ಕಿದ್ದೆ eating all those nonsense things, not eating that ganji.
So friends, ನಮಗೆ ಇವತ್ತು ಪಲಾವ್.
ನಾನು ಸ್ಕೂಲಿಗೆ ಹೊರಟು ಸಾಯ್ತು.
ನಂಗೆ ಇದನ್ನು ಎತ್ತಕ್ಕೆ ಆಗ್ತಿಲ್ಲ.
Then what?
You can't, you ಕಡ್ಡಿಗೋ, You ಕಡ್ಡಿಗೋ.
I can, okay. ಕಡ್ಡಿ ಆಗಿರ್ಬೋದು, ಈಗ ಹಿಡ್ಕೊ, ನಾ ಹಾಕ್ತಾನೆ.
ಹ್ಮ್ ಹಾಕುದು ನೀನಿದು.
ಆಯ್ತು,
I can't there fully.
ಅಷ್ಟಿರ್ಬಾರ್ದು. ಅದ್ರಲ್ಲಿ ಎಂತ ಉಂಟು, ಸ್ವಲ್ಪ ಮಂಡೆ ಓಡಿಸಿದ್ರೆ ಇದು ಶಕ್ತಿ ಮಾತ್ರ ಅಲ್ಲ, ಯುಕ್ತಿ ಸಮೇತ.
ಆ ಯುಕ್ತಿದ್ದವರು ಭಯಂಕರ. ಆಯ್ತು, ಅಲ್ಲಿ ಪನ್ನೀರ್ ಆ ಸೀದೋಗಿದೆ ಗೈಸ್, ಅಡಿ ಹಿಡ್ದಿದೆ. ನಾ ಹೇಳಿದ್ದೆ ಅದು ಅಡಿ ಹಿಡಿತದೆ ಅಂತ, because ಅದು ಎಣ್ಣೆ ಕಮ್ಮಿ ಆಗಿತ್ತು ಹಾಕಿದ್ದು. ಇಲ್ಲಿ ಅಮ್ಮಗೆ ದನಿಗ ಚಂದ ಮಾಡಿ ಕೊಡ್ತಾರೆ, ಆಮೇಲೆ ಬಟ್ಲಿಗೆ ಹಾಕು ತಿನ್ನುವ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ shivaratri ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನಾವು ಇವತ್ತು ಎಲ್ಲಿ ಹೊರಟಿದ್ದೇವೆ ಅಂದರೆ ಇಲ್ಲಿ ಮಹಾಲಿಂಗೇಶ್ವರ ಟೆಂಪಲ್ಗೆ ಹೊರಟಿದ್ದೇವೆ. ನಮ್ಮ ಪುತ್ತೂರಿನ ಫೇಮಸ್ ಟೆಂಪಲ್. ಅಲ್ಲಿ ದೇವರಿಗೆ ಸ್ವಲ್ಪ ಪ್ರದಕ್ಷಿಣೆ ಹಾಕಿ ಬರುವ ಅಂತ ಹೇಳಿ ಸೊ ಈಗ ಹೊರಟಿದ್ದೇವೆ ಫ್ರೆಂಡ್ಸ್, ಅಷ್ಟೇ. ಮತ್ತು ನೀವೆಲ್ಲ ಕೇಳ್ತಿದ್ರಿ ನಿಮ್ಮ ಹೆಸರಿಗೆ ಹೆಸರಿಗೆ ಅಂತ ಹೇಳಿ ಅಂತ.
ನಂಗೆ ಹೇಳಿ ಹೇಳಿ ಬೊಡ್ದೋಯ್ತು. ನಾವು ವ್ಲಾಗಲ್ಲಿ ಸಹ ನನ್ನ ಹೆಸರನ್ನು ಅವಳು ಕರಿತಾಳೆ, ಅವಳ ಹೆಸರಲ್ಲಿ ನನ್ನ ಅಕ್ಕನ ಕರಿತೇನೆ.
ವೇಟ್ ವೇಟ್ ನನ್ನ ಹೆಸರು ಹಿತಾ ಅಂತ, ನಾನು ಸೆಕೆಂಡ್ ಸೈನ್ಸ್ ಸ್ಟೂಡೆಂಟ್. ಇವಳು ಪ್ರಾಪ್ತಿ ಅಂತ.
ಪ್ರಾಪ್ತಿ ನನ್ನ ಹೆಸ್ ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಓದುದು.
ನಾನು Vivekananda P U college, Nehru Nagar.
ನನ್ನ ಇಂಗ್ಲೀಷ್ ಮೀಡಿಯಂ ವಿವೇಕಾನಂದದ್ದು.
ಅಷ್ಟೇ ಫ್ರೆಂಡ್ಸ್. ಅಲ್ಲಿ ಫುಲ್ ರಶ್ ಇತ್ತು ಟೆಂಪಲಲ್ಲಿ, ಹಾಗೆ ವಿಡಿಯೋ ತೆಗಿಲಿಕ್ಕೆ ಆಗಲಿಲ್ಲ. ನಾವು
ಮತ್ತೆ ನಮ್ಮದು ಸುತ್ತು
ಪ್ರದಕ್ಷಿಣೆ ಹಾಕಿ ಬಂದದಷ್ಟೇ ನಾವೀಗ. ಜಸ್ಟ್
ಒಂಬತ್ತು ಗಂಟೆಗೆ ಶುರು ಮಾಡಿದ್ದು, ಹನ್ನೆರಡು ಗಂಟೆ ತನಕ ನಮ್ಮದು ಮುಗಿಲಿಲ್ಲ.
ನೂರ ಎಂಟು ಪ್ರದಕ್ಷಿಣೆ ಹಾಕಿದ್ವಿ ಫ್ರೆಂಡ್ಸ್. ನೋಡಿ, ಅದೇ ನಮ್ಮ ಮಹಾಲಿಂಗೇಶ್ವರ ಟೆಂಪಲ್, ಅದ್ರದ್ದು ಕಾಣ್ತಿಲ್ಲ, ರಶ್ ಉಂಟು.
ಕಾಲು ನೋವಾಗಿ ನಡಿಲಿಕ್ಕೆ ಆಗ್ತಿಲ್ಲ ಫ್ರೆಂಡ್,
ನಂಗೆ ಹೋಯ್ತಿಯ ಕಾಲು ನೋವು.
ಸ್ವಲ್ಪ ಉಂಟು.
ಅಬ್ಬಾ, ಸಾಕಾಯ್ತು ಮಾತ್ರ ಫ್ರೆಂಡ್ಸ್. ಎಲ್ಲರಿಗೂ shivaratri ಹಬ್ಬದ ಶುಭಾಶಯಗಳು.
ಅಲ್ಲಿ ತಿಕ್ಕೊಂಡು ಲಾಯ್ಕ್ ಲಾಯ್ಕ್
vlog.
ಏನು ಮಾಡುದು ಫ್ರೆಂಡ್ಸ್, ಇಲ್ಲ ನಮ್ಮದು ಬರಲಿಲ್ಲ ಅಷ್ಟೇ, ಕಾಯ್ತಿದ್ದೇನೆ. ನನಗೆ ಗತಿ ಇದೆ.
ಸೊ ಫ್ರೆಂಡ್ಸ್, ಈಗ ನಾವು ಮಹಾಲಿಂಗೇಶ್ವರ ಟೆಂಪಲಿಂದ ಬಂದು ಒಂದು ಗಂಟೆ ನಿದ್ದೆ ಮಾಡಿ, ಎಲ್ಲ ಒಂದು ಗಂಟೆ ಎಲ್ಲ ನಿದ್ದೆ ಮಾಡಿ ಈಗ ಎದ್ದದ್ದು. ನಮ್ಮ ಮನೆಗೆ ಅತ್ತಿಗೆ ಬಂದಿದ್ದಾಳೆ, ನಮ್ಮ ಅಪ್ಪನ ತಂಗಿಯ ಮಗಳು. ಇವಳೇ ನೋಡಿ ನಮ್ಮ ಅತ್ತಿಗೆಯವರು.
ನಿಮಗೆ ಸ್ಟ್ರೈಟೇ ಮಾಡ್ಬೋದಿತ್ತಲ್ಲ ಟ್ರೀಟ್ಮೆಂಟ್ ಮಾಡೋ ಬದಲು. ನಂದು ಗೊತ್ತುಂಟಲ್ಲ ಫ್ರೆಂಡ್ಸ್, ನಾನೇ ಪ್ರಾಪ್ತಿ, ನಾನೇ ನಾನೇ.
ಸೊ ಫ್ರೆಂಡ್ಸ್, ಇವತ್ತು shivaratri ಯ ನೆಕ್ಸ್ಟ್ ಡೇ, ಇವತ್ತು ತಾರೀಕು ಇಪ್ಪತ್ತ ಏಳು.
ಸರಿ,
ಸೊ ಇವತ್ತು ನಾವು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೇವೆ.
ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ like, share, comment ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
like, share, comment ಹಾಗೂ ಸಮ್ ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಮುಂದಿನ ವಿಡಿಯೋ ತನಕ ಅಲ್ಲಿ ತನಕ take care, bye bye.
Until then take care, bye bye. ನನ್ನ ಕೈಯೆಲ್ಲ ಕೆಟ್ಟಿಸಿದ್ಲು, ಆದರೂ ಹೇಳ್ತೇನೆ ಬೇಡ, ಸಾಕಿದೆ.
ಫಸ್ಟಿಂದ ಹೇಳು ಒಂದು ನಿಮಿಷ. ಹಾಂ, ಸಾಕಲ್ಲ, ಸಾಕು.
ಮತ್ತೆ ಫ್ರೆಂಡ್ಸ್, ನಮ್ಮನ್ನು ಇದೇ ಥರ ಸಪೋರ್ಟ್ ಮಾಡ್ತೀರಿ ಇನ್ನು ಕೂಡ.
ಫೈವ್ ಇವತ್ತು ಫೋರ್ ಪಾಯಿಂಟ್ ಹಾಂ ಫೈವ್ ಪಾಯಿಂಟ್ ಫೈವ್ ಕೆ ಆಯಿತು ನಮಗೆ.
ಹೌದು, ಅದಕ್ಕೆ ಸಹ ಹೇಳಿ ಕಂಗ್ರ್ಯಾಚುಲೇಷನ್.
ನಾಳ್ದು ಇನ್ನು ಒಂದು ವಾರದಲ್ಲಿ ಸಿಕ್ಸ್ ಕೆ ಆಗ್ಬೋದು ಅಂದ್ಕೊಳ್ತೇವೆ, ಗೊತ್ತಿಲ್ಲ.
ಗೊತ್ತಿಲ್ಲ.
ನಿಮ್ಮ ಸಪೋರ್ಟ್ಗೆ ಧನ್ಯವಾದಗಳು.
ಬಾಯ್ ಬಾಯ್, ನಂಗೆ ಹೊರಡ್ಲಿಕ್ಕೆ ಗೊತ್ತಾಯ್ತು.
Bye bye, take care, bye bye. Friends, ಇನ್ನು ನಮಗೆ ವೀಡಿಯೋ ಮಾಡಲಿಕ್ಕೆ ಅಷ್ಟು ಆಗಲಿಕ್ಕಿಲ್ಲ, ಯಾಕಂದರೆ ನಮಗೆ ಮಾರ್ಚ್ ಒನ್ನಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ. ಫೈನಲ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ದು ಫೈನಲ್ ಪಬ್ಲಿಕ್ ಎಕ್ಸಾಮ್ ಮತ್ತು ಬೋರ್ಡ್ ಎಕ್ಸಾಮ್. ಮತ್ತು ನನ್ನ ತಂಗಿಗೆ ಕೂಡ ಮಾರ್ಚ್ ಟೆನ್ನಿಂದ, ಮತ್ತು ನನ್ನ ತಂಗಿಗೆ ಸಹ ಮಾರ್ಚ್ ಟೆನ್ನಿಂದ exam start, final exam ninth standard ಇದು. ಹಾಗೆ ಇನ್ನೂ ವೀಡಿಯೋ ಮಾಡುವಾಗ ಡೌಟ್, ಇನ್ನು ವೀಡಿಯೋ ಮಾಡೋದು ಗೊತ್ತಿಲ್ಲ, ವೀಡಿಯೋ ಮಾಡ್ತಾವೆ ಇಲ್ವಾ ಅಂತ. ಸ್ವಲ್ಪ ಸೀರಿಯಸ್ ಆಗಿ ಓದಬೇಕಾಗ್ತದಲ್ವ, ಅದಕ್ಕೋಸ್ಕರ. ಮತ್ತು ಇನ್ನೂ ನಾವು Maybe March eighteen nineteen March twenty ನಂತರನೇ ವೀಡಿಯೋ ಮಾಡ್ಬೋದು. ಅಲ್ಲಿ ತನಕ ವೀಡಿಯೋ ಇರಲಿಕ್ಕಿಲ್ಲ. ಮೇ ಬಿ ಮಾಡಿದ್ದದನ್ನು ಅಪ್ಲೋಡ್ ಮಾಡ್ತೇವೆ ಅಷ್ಟೇ. ಸೊ ಅಷ್ಟೇ ಫ್ರೆಂಡ್ಸ್, ಬಾಯ್ ಬಾಯ್.